ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಈ ಸರಣಿಯಲ್ಲಿ ವಿನಾಶ ಕಾಲದಲ್ಲಿ, ಅಂದರೆ ಮನುಕುಲದ ವಿನಾಶ ಕಾಲದಲ್ಲಿ ನಾನೇನು ಮಾಡಬಹುದು ಎಂಬ ಐದನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ಒಂದು ಕಡೆ ಇಡೀ ಜಗತ್ತು ಜಾಗತಿಕ ಆತ್ಮಹತ್ಯೆಗೆ ಸಿದ್ಧವಾಗುತ್ತಿದೆ. ಹಾಗೆ ಆಗಲು ಇನ್ನು ಹೆಚ್ಚಿನ ಸಮಯ ಇರುವಂತಿಲ್ಲ. ಇನ್ನೊಂದೆಡೆ ನಾನು ಕೇಳಿದಂತೆ ಏನಾದರೂ ಬೆಳವಣಿಗೆಯಾಗಬೇಕಾದರೆ ಅದು ನೀವು ಸುಮ್ಮನೆ ವಿಶ್ರಾಂತರಾಗಿ ಕುಳಿತು ಮೌನ ಶಾಂತಿಯಿಂದ ಕಾಯಬೇಕು ಎಂದು ನೀವು ಹೇಳುತ್ತಿರುವಿರಿ. ನನಗೆ ಇದು ವಿರೋಧಾಭಾಸವಾಗಿ ವ್ಯಕ್ತವಾಗುತ್ತಿದೆ. ಪ್ರಿಯ ಓಶೋ, ನನ್ನ ಒಂದು ಭಾಗ ಶಾಂತಿಯನ್ನು ಕಳೆದುಕೊಂಡು ಏನಾದರೂ ಮಾಡಬೇಕೆಂದು ಚಡಪಡಿಸುತ್ತಿರುವ ಈ ಸಮಯದಲ್ಲಿ ಈ ಪರಿಸ್ಥಿತಿಯಿಂದ ನಾನು ಹೇಗೆ ಹೊರಗೆ ಬರಬಹುದು ಎಂಬುದನ್ನು ತಿಳಿಸುವಿರಾ? ಇಷ್ಟಾದರೂ ನನ್ನೊಳಗೆ ನಾನು ಎಲ್ಲೋ ಕಳೆದು ಹೋಗುತ್ತಿರುವೆ ಎಂದು ಭಾಸವಾಗುತ್ತಿದೆ. ಪೂಜಾ ಕವೀನ, ಇದು ವಿರೋಧಾಭಾಸವಲ್ಲ, ಹಾಗೆ ಭಾಸವಾಗುತ್ತಿದೆ ಅಷ್ಟೇ. ಜಗತ್ತು ಜಾಗತಿಕ ಆತ್ಮಹತ್ಯೆಗೆ ತಯಾರಾಗುತ್ತಿದೆ. ಆ ವಿಷಯದಲ್ಲಿ ಎರಡನೆಯ ಮಾತಿಲ್ಲ. ಅದು ದಿನದಿಂದ ದಿನಕ್ಕೆ ನಿಶ್ಚಯವಾಗುತ್ತಾ ಸಾಗಿದೆ. ಸಹಜವಾಗಿಯೇ ನಿನ್ನಲ್ಲಿ ಈ ಬಗ್ಗೆ ಏನಾದರೂ ಮಾಡಬೇಕೆಂಬ, ಇದನ್ನು ಪಡೆಯಬೇಕೆಂಬ ಭಾವ ಉಂಟಾಗುತ್ತದೆ. ಆದರೆ ಅದು ನಿನ್ನ ಮಾಡುವಿಕೆಯಿಂದ ತುಂಬ ಆಚೆಗೆ ಇದೆ. ನೀನು ಏನೇ ಮಾಡಹೋದರೂ ಸರ್ವನಾಶ ಇನ್ನಷ್ಟು ಸನ್ನಿಹಿತವಾಗುವುದು ಖಚಿತ. ನಿನ್ನಿಂದ ಏನು ಮಾಡಲು ಸಾಧ್ಯ? ನಿನ್ನ ಕೈಯಲ್ಲಿ ಯಾವ ಅಧಿಕಾರವೂ ಇಲ್ಲ. ಯಾರ ಕೈಯಲ್ಲಿ ಅಧಿಕಾರವಿದೆಯೋ ಅವರು ಹಠತೊಟ್ಟು ಕುಳಿತಿದ್ದಾರೆ. ಮನುಕುಲಕ್ಕೆ ಏನಾಗಬಹುದು ಎಂಬ ವಿಚಾರದ ಕುರಿತು ಅವರು ಸ್ವಲ್ಪವೂ ಕಾಳಜಿ ವಹಿಸಲು ಸಿದ್ಧರಿಲ್ಲ. ಅವರ ಅಹಂಕಾರವೇ ಅವರಿಗೆ ಮುಖ್ಯವಾಗಿದೆ. ಅದೇ ಅವರಿಗೆ ಅಮೂಲ್ಯವಾಗಿದೆ. ಅದು ಅವರನ್ನೇ ಸರ್ವನಾಶದತ್ತ ಕೊಂಡೊಯ್ಯುತ್ತಿದೆ ಎಂಬುದು ಅರಿವಾದರೂ ಅವರು ಯಾವುದೇ ಗಂಡಾಂತರಕ್ಕೆ ಸಿದ್ಧವಾಗಿದ್ದಾರೆ. ಅವರಿಗೆ ಯಾರೆಲ್ಲ ಶತ್ರುಗಳಂತೆ ಕಾಣುವರೋ ಅವರನ್ನು ನಾಶ ಮಾಡಲು ಸನ್ನದ್ಧರಾಗಿದ್ದಾರೆ.
ಆರಂಭದಲ್ಲಿ ಈ ವಿನಾಶಕಾರಿ ಪರಮಾಣು ಅಸ್ತ್ರಗಳು ಸೋವಿಯತ್ ಒಕ್ಕೂಟ ಮತ್ತು ಅಮೆರಿಕ ಇವೆರಡೇ ದೇಶಗಳ ಕೈಯಲ್ಲಿದ್ದಾಗ ಎಂದಾದರೂ ಅವೆರಡೂ ಸ್ನೇಹದಿಂದ ಒಪ್ಪಂದ ಮಾಡಿಕೊಳ್ಳಬಹುದು ಎಂಬ ಆಶಾಭಾವವಾದರೂ ಇತ್ತು. ಈಗ ಅದು ಐದು ದೇಶಗಳ ಕೈಸೇರಿ ಆ ಸಾಧ್ಯತೆ ಇನ್ನೂ ಕಠಿಣವಾಗುತ್ತಾ ಸಾಗಿದೆ. ಈ ಶತಮಾನದ ಅಂತ್ಯಕ್ಕೆ ಈ ಶಕ್ತಿ ಸುಮಾರು ಇಪ್ಪತ್ತೈದು ದೇಶಗಳ ಕೈವಶವಾಗಬಹುದು. ಆಗ ಸಂಧಾನದ ಪ್ರಶ್ನೆಯೇ ಉದ್ಭವಿಸದು. ಆದ್ದರಿಂದ ನನ್ನ ಸಲಹೆ ಎಂದರೆ, ಸಮಯ ತುಂಬಾ ಕಡಿಮೆಯಿದೆ, ಆದರೂ ಜ್ಞಾನೋದಯ ಹೊಂದಲು ಸಾಕಷ್ಟು ಸಮಯವಿದೆ. ಸಂಬುದ್ಧ ಸ್ಥಿತಿಯನ್ನು ವಿಶ್ವದಾದ್ಯಂತ ಹರಡಲು ಸ ಇಷ್ಟು ಸಮಯ ಸಾಕು. ಆದ್ದರಿಂದಲೇ ಪ್ರಸ್ತುತ ಇರುವುದು ಇದೊಂದೇ ಮಾರ್ಗ. ನಾವು ಜಗತ್ತಿನ ಜನರ ಕಡೆಗೆ ಗಮನಹರಿಸಬೇಕಾಗಿದೆ. ರಾಜಕಾರಣಿಗಳನ್ನು ಹೊರತುಪಡಿಸಿ ಅವರ ಕೈಯಲ್ಲಿ ಅಧಿಕಾರ ಇರಬಹುದು, ಆದರೆ ಜನರ ಸಮ್ಮತಿಯಿಲ್ಲದೆ ಅವರ ಅಧಿಕಾರದಿಂದ ಏನೂ ಪ್ರಯೋಜನವಿಲ್ಲ. ಸೈನಿಕರು ನಾವು ಯುದ್ಧದಲ್ಲಿ ಅಣುಬಾಂಬುಗಳನ್ನು ಬಳಸುವುದಿಲ್ಲ ಎಂದು ಹೇಳಿದರೆ, ನಾವು ಅಣುಬಾಂಬುಗಳನ್ನು ತಯಾರಿಸುವುದಿಲ್ಲ ಎಂದು ವಿಜ್ಞಾನಿಗಳು ಹೇಳಿದರೆ, ಇಡೀ ಜಗತ್ತಿನ ಬುದ್ಧಿಜೀವಿಗಳು ಒಂದಾಗಿ ಗರ್ಜಿಸಿದರೆ, ಇದು ಯುದ್ಧದ ಪ್ರಶ್ನೆಯಲ್ಲ. ನಾವು ಸಾವಿರಾರು ಯುದ್ಧಗಳನ್ನು ನೋಡಿದ್ದೇವೆ. ಅವು ಸರ್ವನಾಶಕಾರಿಯಾಗಿ ಜೀವ ಸಂಕುಲವನ್ನೇ ಹಾಳು ಮಾಡಿವೆ. ಇದು ಯುದ್ಧವಲ್ಲ, ಇದೊಂದು ಸಾಮೂಹಿಕ ಆತ್ಮಹತ್ಯೆ. ಇಂತಹ ವ್ಯಕ್ತಿಗಳು, ವಿಜ್ಞಾನಿಗಳು, ಸೈನಿಕರು, ಬುದ್ಧಿಜೀವಿಗಳು, ಕವಿಗಳು, ಸಂಗೀತಕಾರರು, ರಹಸ್ಯವಾದಿಗಳು, ಚಿತ್ರಕಾರರು, ನಟ ನಟಿಯರು ಇವರೆಲ್ಲರೂ ಒಂದಾದರೆ ಅವರು ಖಂಡಿತವಾಗಿಯೂ ಸಾರ್ವಜನಿಕರ ಮೇಲೆ ಪ್ರಭಾವ ಬೀರಬಲ್ಲರು. ಅವರಿಗೆ ಅವರ ಸ್ವಂತಿಕೆ ಮತ್ತು ಸೃಜನಶೀಲ ಸೃಜನಶೀಲತೆಯ ಹೊರತಾಗಿ ಬೇರೆ ಯಾವುದೇ ಅಧಿಕಾರವಿರದಿದ್ದರೂ ಅವರೆಲ್ಲರೂ ಒಂದಾದರೆ ಈ ಜಾಗತಿಕ ಆತ್ಮಹತ್ಯೆಯನ್ನು ತಡೆಯಬಹುದು. ಅಷ್ಟೇ ಅಲ್ಲ, ಆತ್ಮಹತ್ಯೆಯನ್ನು ತಡೆಯುವುದಷ್ಟೇ ಅಲ್ಲದೆ ಯಾವ ಶಕ್ತಿ ನಮ್ಮನ್ನು ಸರ್ವನಾಶದತ್ತ ಕೊಂಡೊಯ್ಯುತ್ತಿದೆಯೋ ಅದೇ ಶಕ್ತಿಯನ್ನು ಬಳಸಿ ಈ ಜಗತ್ತನ್ನು ಸ್ವರ್ಗವಾಗಿಸಬಹುದು. ಶಕ್ತಿ ಎಂದು ತಟಸ್ಥ, ಅದು ನಾಶ ಮಾಡಲೂಬಹುದು, ಸೃಷ್ಟಿಸಲೂಬಹುದು. ಇವರೆಲ್ಲರೂ ಚಿಂತಿಸಬೇಕಾದ ವಿಷಯವೆಂದರೆ ಅಣುಶಕ್ತಿಯ ಸೃಜನಾತ್ಮಕವಾದ ಬಳಕೆ ಹೇಗೆ, ಅಣುಬಾಂಬುಗಳನ್ನು ಪ್ರಯೋಜನಕಾರಿಯಾಗಿ ಬಳಸುವುದು ಹೇಗೆ. ಅದರ ವಿನಾಶಕಾರಿ ಶಕ್ತಿ ಅಪಾರವಾಗಿದ್ದರೆ ಅದರ ಪ್ರಯೋಜಕ ಶಕ್ತಿಯು ಅಷ್ಟೇ ಪರಿಣಾಮಕಾರಿಯಾಗಿರಬೇಕು. ಆದ್ದರಿಂದ ಕೇವಲ ಜಾಗತಿಕ ಆತ್ಮಹತ್ಯೆಯನ್ನು ತಡೆಯುವುದಷ್ಟೇ ಅಲ್ಲ, ಆ ಜಾಗದಲ್ಲಿ ಅಸ್ತಿತ್ವಕ್ಕೆ ಒಂದು ಹೊಸ ಬೆಳಕು, ಹೊಸ ಮಾನವ, ಹೊಸ ಮನುಕುಲವನ್ನೇ ನೀಡಬಹುದು.
ಬಹುಶಃ ಮೊಟ್ಟ ಮೊದಲ ಬಾರಿಗೆ ಶಾಂತಿಯನ್ನು ಪ್ರೇಮಿಸುವ, ಕರುಣಾಪೂರ್ವಕವಾದ, ಸೃಜನಶೀಲವಾದ, ದೇಶ ದೇಶಗಳ ನಡುವೆ, ಜನಾಂಗಗಳ ನಡುವೆ ಯಾವುದೇ ಭೇದ ಭಾವ ತೋರಲು ತೋರದೆ ಇಡೀ ವಿಶ್ವವನ್ನು ಒಂದಾಗಿ ಒಂದೇ ಕುಟುಂಬದಂತೆ ಕಾಣುವ ಒಂದು ನಿರ್ದಿಷ್ಟ ನಾಗರಿಕತೆಯನ್ನು ನಿರೂಪಿಸಬಹುದು. ಒಂದು ಬಾರಿ ದೇಶ ದೇಶಗಳ ನಡುವೆ, ಧರ್ಮಗಳ ನಡುವೆ, ಜನಾಂಗಗಳ ನಡುವೆ ಭೇದ ಭಾವ ಇಲ್ಲವಾದರೆ ಆಗ ಯುದ್ಧ ಸಂಭವಿಸುವ ಸಾಧ್ಯತೆಯೇ ಇಲ್ಲವಾಗುತ್ತದೆ. ನಾವು ಈ ಜಾಗತಿಕ ಆತ್ಮಹತ್ಯೆಯನ್ನು ತಡೆದು ಇಡೀ ಜಗತ್ತಿನ ವ್ಯವಸ್ಥೆಯನ್ನು ಬದಲಿಸುವ ಮೂಲಕ ಯುದ್ಧದ ಸಾಧ್ಯತೆಯನ್ನೇ ಇಲ್ಲವಾಗಿಸಬೇಕು. ಇದಕ್ಕಾಗಿ ನಮ್ಮೆಲ್ಲ ಪ್ರಯತ್ನ ಮತ್ತು ಶಕ್ತಿಯ ವಿನಿಯೋಗವಾಗಬೇಕು. ಪ್ರಸ್ತುತ ಜಗತ್ತಿನ ಶೇಕಡ ಎಪ್ಪತ್ತೈದು ಭಾಗ ಮಾನವ ಶಕ್ತಿ ಯುದ್ಧೋಪಕರಣಗಳಿಗೆ ಬಲಿಯಾಗುತ್ತಿದೆ. ಉಳಿದ ಶೇಕಡ ಇಪ್ಪತ್ತೈದು ಭಾಗ ಶಕ್ತಿಯಲ್ಲಿ ನಾವು ಬದುಕುತ್ತಿದ್ದೇವೆ. ಆ ಎಪ್ಪತ್ತೈದು ಭಾಗವು ಬದುಕಿಗೆ ವಿನಿಯೋಗವಾದರೆ ಆಗ ಬಡತನವಾಗಲಿ ರೋಗ ರುಜಿನಗಳಾಗಲಿ ಇರುವುದಿಲ್ಲ. ಆಯಸ್ಸು ವೃದ್ಧಿಸಬಹುದು. ಬದುಕಿನ ಕೊನೆ ಉಸಿರಿನವರೆಗೂ ವ್ಯಕ್ತಿ ಯೌವನದಲ್ಲಿಯೇ ಬದುಕಬಹುದು. ವಯಸ್ಸಾಗುವ ಮುಪ್ಪಡರುವ ಚಿಂತೆಯೇ ಇರುವುದಿಲ್ಲ. ಇದೆಲ್ಲವೂ ಸಾಧ್ಯ. ಹೀಗೆ ಮಾಡಲು ಸಾಕಷ್ಟು ಸಮಯವೂ ಸಿಗುತ್ತದೆ. ಆದರೆ ಒಂದು ವಿಷಯ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಕಡೆಯಿಂದ ನಡೆಯುವ ಯಾವುದೇ ಪ್ರತಿಭಟನೆಯಿಂದಲೂ ಸಹಾಯವಾಗುವುದಿಲ್ಲ. ಆಗ ನೀವು ದಮನಕ್ಕೆ ಒಳಗಾಗುವಿರಿ, ಇಲ್ಲವೇ ನಿರ್ಲಕ್ಷಿಸಲ್ಪಡುವಿರಿ. ಶಾಂತಿವಾದಿಗಳು ಶತಶತಮಾನಗಳಿಂದಲೂ ಅಸ್ತಿತ್ವದಲ್ಲಿದ್ದಾರೆ. ಆದರೆ ಅವರಿಂದ ಯಾವ ಯುದ್ಧವನ್ನು ತಡೆಯುವುದು ಸಾಧ್ಯವಾಗಿಲ್ಲ. ನಾನು ಇಂತಹ ಎಷ್ಟೋ ಪ್ರತಿಭಟನೆಗಳನ್ನು ನೋಡಿದ್ದೇನೆ ಮತ್ತು ಆಶ್ಚರ್ಯಪಟ್ಟಿದ್ದೇನೆ. ಹೀಗೆ ಪ್ರತಿಭಟಿಸುವವರೆಲ್ಲ ಹಿಂಸಾತ್ಮಕ ಕ್ರಿಯೆಗಳಲ್ಲಿ ತೊಡಗಿರುತ್ತಾರೆ. ಅವರ ಘೋಷಣೆಗಳು ಹಿಂಸೆಯ ಪ್ರತಿಧ್ವನಿಯಾಗಿರುತ್ತದೆ. ಅವರ ಹಾವಭಾವಗಳು ಹಿಂಸೆಗೆ ಪ್ರಚೋದಕವಾಗಿರುತ್ತದೆ. ಅವರ ಕೈಯಲ್ಲೇನಾದರೂ ಅಧಿಕಾರ ದೊರೆತರೆ ಅವರು ಯುದ್ಧಕ್ಕೆ ಪ್ರಚೋದನೆ ಕೊಡುವರೆಂಬ ಆಪಾದನೆಯ ಮೇಲೆ ಅಂತಹವರನ್ನು ಕೊಚ್ಚಿ ಕೊಲ್ಲಬಹುದು. ಅವರು ಅದೇ ಹಿಂಸೆಯಲ್ಲಿ ತೊಡಗುತ್ತಾರೆ. ಅವರೇನು ಶಾಂತಿಪ್ರಿಯರಲ್ಲ. ಶಾಂತಿ ಎಂಬುದು ಅವರ ಮಂತ್ರವಾಗಿರಬಹುದು. ಆದರೆ ಶಾಂತಿ ಎಂದರೆ ಏನೆಂಬುದೇ ಅವರಿಗೆ ತಿಳಿದಿಲ್ಲ. ನಾನು ನನ್ನ ಜನರು ಶಾಂತಿಯನ್ನು, ಮೌನವನ್ನು, ತಮ್ಮ ಇರುವಿಕೆಯ ಸೌಂದರ್ಯವನ್ನು, ಆನಂದ, ಪ್ರೇಮ, ಕಾಂತಿಯನ್ನು ಅರಿತಿರಬೇಕೆಂದು ಹಾಗೂ ಅದನ್ನು ಹರಡಬೇಕೆಂದು ಬಯಸುತ್ತೇನೆ.
ಹೀಗೆ ಹರಡುವುದು ನಿಮ್ಮ ಬದುಕಿನ ಧರ್ಮವಾಗಿರಬೇಕು. ನೀವು ಯಾರನ್ನೂ ಬದಲಿಸುವುದಿಲ್ಲ. ನಿಮ್ಮ ಅಸ್ತಿತ್ವ, ನಿಮ್ಮ ಪ್ರೇಮಮಯಿ ಕಣ್ಣುಗಳು, ಶಾಂತಿಯುತವಾದ ಇರುವಿಕೆ, ಬುದ್ಧತ್ವ ಹೊಂದಿದ ನಿಮ್ಮ ದೈವಿ ವರ್ಚಸ್ಸು, ಜ್ಞಾನೋದಯ ಹೊಂದಿದ ವ್ಯಕ್ತಿಗಳು ತಮ್ಮ ಸುತ್ತ ಹರಡುವ ಪ್ರಭಾವ, ಇವು ನಿಮ್ಮ ಸುತ್ತಮುತ್ತಲಿನವರ ಹೃದಯದ ಮೇಲೆ ನಿಮಗೆ ಅರಿಯದಂತೆ ಪ್ರಭಾವ ಬೀರುವಂತಿರಬೇಕು. ಇದು ಅವರನ್ನು ನಿಮ್ಮ ಜ್ಞಾನದ ಬುದ್ಧಿಶಕ್ತಿಯ ಬಲದಿಂದ ಅವರಿಗೆ ತಿಳುವಳಿಕೆ ನೀಡುವುದಲ್ಲ. ಹಾಗೆ ಮಾಡುವಷ್ಟು ಸಮಯವೂ ಈಗ ಇಲ್ಲ. ಶತಮಾನಗಳಿಂದ ಎಷ್ಟೋ ಯುಗಪುರುಷರು ಹೇಳಿಕೊಂಡು ಬಂದಿದ್ದರೂ ಯಾರೂ ಕಿವಿಗೊಟ್ಟಿಲ್ಲ. ದೇಶಗಳು, ಸರ್ಕಾರಗಳು ಅವುಗಳ ನಡುವೆ ಯುದ್ಧ ಇರಬಾರದೆಂದು ತಡೆಯಲು ಹಿಂದೆಲ್ಲ ಸಾಕಷ್ಟು ದೊಡ್ಡ ಪ್ರಮಾಣದ ಯತ್ನಗಳೇ ಆಗಿವೆ. ದೊಡ್ಡ ದೊಡ್ಡ ಬುದ್ಧಿಜೀವಿಗಳು ಇದಕ್ಕಾಗಿ ಶ್ರಮಿಸಿದ್ದಾರೆ. Bakunin, Bukharin, Leo Tolstoy, Bertrand ರಸಲ್ನಂತಹ ಮಹಾಜ್ಞಾನಿಗಳು ಈ ಕುರಿತು ಹಲವು ಬಾರಿ ಒತ್ತಿ ಹೇಳಿದರು. ಅದು ಯಾವುದೇ ಪರಿಣಾಮವನ್ನು ಬೀರಿದಂತೆ ಕಾಣುವುದಿಲ್ಲ. ನನ್ನ ಅಭಿಪ್ರಾಯದಲ್ಲಿ ಸ್ವಯಂ ಈ ವ್ಯಕ್ತಿಗಳೇ ಅಂತರಂಗದಲ್ಲಿ ಶಾಂತಿ ಪ್ರಿಯರಾಗಿರಲಿಲ್ಲ. ಅವರಿಗೆ ಸ್ವಯಂ ತಮ್ಮ ಆಂತರ್ಯದ ಈ ಅಪರಿಮಿತ ಆನಂದದ ಅನುಭವವಾಗಲಿ, ಅವರ ಅಸ್ತಿತ್ವದ ನೃತ್ಯದ ಅರಿವಾಗಲಿ ಇರಲಿಲ್ಲ. ಅವರ ಅಸ್ತಿತ್ವದ ಕೇಂದ್ರದಿಂದ ಹರಿದು ಬರುವ ಅಮೃತದ ಸವಿ ಅವರಿಗೆ ತಿಳಿದಿರಲಿಲ್ಲ. ಒಂದು ಬಾರಿ ನಿಮಗೆ ನಿಮ್ಮ ಅಮೃತತ್ವದ ರುಚಿ ತಿಳಿಯಿತೆಂದರೆ ಅದನ್ನು ಅಗೋಚರ ಅಗ್ನಿಯಂತೆ ಹರಡಲಾರಂಭಿಸುವಿರಿ. ಅಲ್ಲಿ ಯಾವ ಬುದ್ಧಿಶಕ್ತಿಯ ಕಸರತ್ತು ಬೇಕಾಗುವುದಿಲ್ಲ. ನಿಮ್ಮ ಸುತ್ತಲಿನ ಜನರು ನಿಮ್ಮ ಇರುವಿಕೆಯನ್ನೇ ಆನಂದದಿಂದ ಅನುಭವಿಸುತ್ತಾರೆ. ನಿಮ್ಮ ಇರುವಿಕೆಯಲ್ಲೇ ಪ್ರೇಮವನ್ನು, ಸುಗಂಧವನ್ನು ಅನುಭವಿಸುತ್ತಾರೆ. ಈ ಜಗತ್ತನ್ನು ಯುದ್ಧದಿಂದ ಪಾರು ಮಾಡಲು ನಮಗೆ ಅಪಾರ ಪ್ರಮಾಣದ ಪ್ರೇಮ ಬೇಕು. ಜಗತ್ತಿನ ವಿನಾಶಕಾರಿ ಶಕ್ತಿಯನ್ನು ಸರಿತೂಗಲು ನಮಗೆ ಅಷ್ಟೇ ಪ್ರಮಾಣದ ಸೃಜನಶೀಲ ಶಕ್ತಿ ಬೇಕು. ಈ ಜಗತ್ತಿನಲ್ಲಿರುವ ಕುರುಡು ರಾಜಕಾರಣಿಗಳನ್ನು ಸರಿತೂಗಲು ಅಷ್ಟೇ ಪ್ರಮಾಣದಲ್ಲಿ ನಮಗೆ ಸಂಬುದ್ಧ ವ್ಯಕ್ತಿಗಳು ಬೇಕು. ಹೀಗಾಗಲು ನಮಗೆ ಸಾಕಷ್ಟು ಸಮಯವಿದೆ. ಏಕೆಂದರೆ ಜ್ಞಾನೋದಯವೆಂಬುದು ಒಂದು ಕ್ಷಣದಲ್ಲಿ ಸಿದ್ಧಿಸಬಹುದು. ಅದಕ್ಕೆ ಸಮಯದ ಅವಶ್ಯಕತೆ ಇಲ್ಲ. ಅದಕ್ಕೆ ಬೇಕಾಗಿರುವುದು ಪೂರ್ಣ ಪ್ರಮಾಣದ ಹಂಬಲ. ಸಾವು ಬದುಕಿನ ಪ್ರಶ್ನೆ ಎಂಬಂತೆ ಬದುಕನ್ನೇ ಪಣಕ್ಕೊಡ್ಡಿ ಪಡೆಯಬೇಕೆಂಬ ಹಂಬಲ. ಕವೀನ, ನಿನಗೆ ಇದು ಏಕೆ ವಿರೋಧಾಭಾಸವಾಗಿ ಕಾಣುತ್ತಿದೆ ಎಂಬುದು ನನಗೆ ಅರ್ಥವಾಗುತ್ತದೆ. ನಿನಗೆ ಏನಾದರೂ ಮಾಡಬೇಕೆಂಬ ಆಸೆ, ಆದರೆ ಪರಿಸ್ಥಿತಿ ಕೈಮೀರಿ ಹೋಗುತ್ತಿದೆ. ಸೋವಿಯತ್ ಒಕ್ಕೂಟ ಅಥವಾ ರೊನಾಲ್ಡ್ ರೇಗನ್ನನ್ನು ತಡೆಯಲು ನೀನೇನು ಮಾಡಲು ಸಾಧ್ಯ? ಶೀಘ್ರದಲ್ಲಿಯೇ ಅಣುಬಾಂಬ್ ತಂತ್ರಜ್ಞಾನ ಕನಿಷ್ಠ ಇಪ್ಪತ್ತೈದು ದೇಶಗಳ ಕೈ ಸೇರಲಿದೆ. ಅದು ಅಲ್ಲಿನ ಕ್ಷುದ್ರ ಕುಬ್ಜ ಕ್ಷುದ್ರ ರಾಜಕಾರಣಿಗಳ ಕೈಗೆ. ಆಗ ಏನು ಮಾಡಲು ಸಾಧ್ಯ? ಆಗ ಮಾಡಬಹುದಾದ ಒಂದೇ ಒಂದು ಕೆಲಸವೆಂದರೆ ಮಾಡುವುದನ್ನು ಮರೆತು ಬಿಡುವುದು, ಇರುವಿಕೆಯ ಕಡೆಗೆ ಗಮನ ಹರಿಸುವುದು. ನೀವು ಇನ್ನೂ ಹೆಚ್ಚು ಆನಂದದಿಂದಲೂ ಪ್ರೇಮದಿಂದಲೂ ಇರಬಹುದು. ಅದು ನಿಮ್ಮ ಸಾಮರ್ಥ್ಯದ ಪರಿಮಿತಿಯಲ್ಲೇ ಇದೆ. ಅದನ್ನು ಯಾವ ರೋನಾಲ್ಡ್ ರೇಗನ್ ಕೈಯಲ್ಲೂ ತಡೆಯಲು ಸಾಧ್ಯವಿಲ್ಲ. ಯಾವ ಅಣುಬಾಂಬ್ ಕೂಡ ನಿಮ್ಮನ್ನು ತಡೆಯಲಾರದು. ಜನರು ಎಂದೂ ಈ ನಿಟ್ಟಿನಲ್ಲಿ ಯೋಚಿಸಿಯೇ ಇಲ್ಲ. ಅವರು ಯಾವಾಗಲೂ ಯುದ್ಧ ವಿರೋಧಿ ಪ್ರತಿಭಟನೆಗಳನ್ನು ನಡೆಸುತ್ತಾ ಬಂದರು. ಆದರೆ ಯಾರೂ ಅವರ ಮಾತನ್ನು ಕೇಳಿಸಿಕೊಳ್ಳಲಿಲ್ಲ. ಆದ್ದರಿಂದ ನಾನು ಪೂರ್ಣ ಭಿನ್ನವಾದ ಪರಿಹಾರವನ್ನು ಸೂಚಿಸುತ್ತಿದ್ದೇನೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಅದೊಂದೇ ಸೂಕ್ತ ಪರಿಹಾರ. ಮಾಡುವುದನ್ನು ಮರೆತು ನಿಮ್ಮೊಳಗೆ, ನಿಮ್ಮ ಇರುವಿಕೆಯ ಒಳಗೆ ವಿಕಸನವನ್ನು ಹೊಂದಿರಿ. ಆಗ ನಿಮ್ಮ ಬೆಳವಣಿಗೆ ಸಾಂಕ್ರಾಮಿಕವಾಗಿ ಹರಡುವುದು. ಆಗ ಅಂಧಕಾರದಲ್ಲಿರುವ ಎಷ್ಟೋ ಮಂದಿ ನಿಮ್ಮ ಅಂತರಂಗದ ಜ್ಯೋತಿಯಿಂದ ತಮ್ಮೊಳಗೂ ದೀಪ ಬೆಳಗಿಸಿಕೊಳ್ಳಲು ಸಾಧ್ಯವಾಗಬಹುದು. ಬದುಕಿನ ಸೌಂದರ್ಯವನ್ನು ಅರಿತಿರುವ ಸೃಜನಶೀಲರಾದ ಕವಿತೆ, ಸಂಗೀತ, ಚಿತ್ರಕಲೆ, ನೃತ್ಯದ ಸೊಬಗನ್ನು ಆಸ್ವಾದಿಸಬಲ್ಲ ಪ್ರೇಮಿಗಳಿಂದ ಈ ಜಗತ್ತನ್ನು ತುಂಬಿಸಿಬಿಟ್ಟರೆ ಆಗ ಯಾರೂ ಸಹ, ವಿಶೇಷವಾಗಿ ರಾಜಕಾರಣಿಗಳು, ಮನುಕುಲವನ್ನು ಯುದ್ಧಕ್ಕೆಳೆಯುವ ಸಾಹಸವನ್ನು ಮಾಡಲಾರರು. ಹೀಗೆ ಪ್ರತಿಭಟನೆ ನಡೆಸುವ ಬದಲು ಸರಿತೂಗುವ ಬದಲಿ ಶಕ್ತಿಯನ್ನು ಬೆಳೆಸಿ. ಅದು ನಿಮ್ಮ ಕೈಯಲ್ಲೇ ಇದೆ. ಯುದ್ಧೋತ್ಸಾಹಿಗಳು ಅಣುಬಾಂಬನ್ನು ಹೊಂದಿದ್ದರೆ ಆಗ ನೀವು ಅದಕ್ಕೆ ಸಮನಾದ ಅಥವಾ ಅದಕ್ಕಿಂತಲೂ ಶಕ್ತಿಶಾಲಿಯಾದ ಪ್ರತಿಶಕ್ತಿಯನ್ನು ರೂಪಿಸಿ. ಖಂಡಿತವಾಗಿಯೂ ಸಂಬುದ್ಧತ್ವ ಎಂಬುದು ಅಣುಬಾಂಬಿಗಿಂತಲೂ ಹಲವು ಪಟ್ಟು ಶಕ್ತಿಯುತವಾದುದು. ಹಳೆಯ ಒಡಂಬಡಿಕೆಯಲ್ಲಿ, ಅಂದರೆ ಬೈಬಲ್ನ ಹಳೆಯ ಒಡಂಬಡಿಕೆಯಲ್ಲಿ ಎರಡು ನಗರಗಳ ಸುಂದರ ಕಥೆಯಿದೆ. ಸೋಡೋಮ್ ಮತ್ತು ಗೋಮರಾಹ್ ಎಂಬ ಎರಡು ನಗರಗಳ ಕಥೆ. ದೇವರಿಗೆ ಆ ಎರಡು ನಗರಗಳ ಮೇಲೆ ತುಂಬಾ ಕೋಪ. ಕಾರಣ, ಆ ನಗರಗಳ ಜನ ಅಸಹಜವಾದ ಕಾಮ ಸಲ್ಲಾಪಗಳಲ್ಲಿ ತೊಡಗಿದ್ದುದು. ಸೋಡೋಮ್ನ ಜನರು ಪ್ರಾಣಿಗಳೊಂದಿಗೆ ಸಂಭೋಗಿಸುತ್ತಿದ್ದರು. ಆ ಕಾರಣದಿಂದಲೇ ಸೋಡೋಮಿ ಅಂದರೆ ಪ್ರಾಣಿಗಳೊಂದಿಗೆ ನಡೆಸುವ ಸಂಭೋಗ ಎಂದು ಕರೆಯಲಾಗಿದೆ. ಇನ್ನು ಗೋಮೋರಾದ ಜನರು ಸಲಿಂಗ ರತಿಕ್ರೀಡೆಯಲ್ಲಿ ಹಾಗೂ ಇನ್ನಿತರ ಹಲವು ಅಸಹಜ ಕಾಮದಲ್ಲಿ ತೊಡಗಿದ್ದರು. ದೇವರು ಕೊನೆಗೆ ಈ ಎರಡು ನಗರಗಳನ್ನು ಸಂಪೂರ್ಣ ನಾಶ ಮಾಡಲು ನಿರ್ಧರಿಸಿದ. ಹಳೆಯ ಒಡಂಬಡಿಕೆಯ ಪ್ರಕಾರ ಈ ಎರಡು ನಗರಗಳನ್ನು ದೇವರು ನಾಶ ಮಾಡಿದ.
ಆದರೆ ದೇವರು ಈ ರೀತಿ ಮಾಡುವುದು ಸರಿಯಲ್ಲ. ಆದರೆ ಯಹೂದಿಗಳ ದೇವರು ತುಂಬಾ ಕೋಪಿಷ್ಟ. ಅದು ದೇವರ ಕುರಿತು ನಮ್ಮ ಅನಿಸಿಕೆ. ದೇವರು ನಿಜಕ್ಕೂ ಕೋಪಗೊಳ್ಳುತ್ತಾನೋ ಇಲ್ಲವೋ ಎಂಬುದು ಇಲ್ಲಿ ಮುಖ್ಯವಲ್ಲ. ದೇವರು ಎಂಬುದು ಒಂದು ಸಿದ್ಧಾಂತ. ನಿಮಗೆ ಬೇಕಾದ ಹಾಗೆ ಅದನ್ನು ವಿವರಿಸಬಹುದು. ದೇವರೇ ಸ್ವಯಂ ಯಹೂದಿ ಶಾಸ್ತ್ರಗಳಲ್ಲಿ ವಿವರಿಸುತ್ತಾನೆ, ನಾನು ತುಂಬಾ ಕೋಪಿಷ್ಟ ದೇವರು, ತುಂಬಾ ಮತ್ಸರಿ ಕೂಡ. ನೀವು ನನ್ನ ವಿರುದ್ಧ ಹೋದರೆ ನಾನು ನಿಮ್ಮನ್ನು ಖಂಡಿತ ಕ್ಷಮಿಸುವುದಿಲ್ಲ. ನಾನು ನಿಮ್ಮ ಅಂಕಲ್ ಅಲ್ಲ, ನಾನು ಒಳ್ಳೆಯವನು ಅಲ್ಲ. ಇದೇ ಯಹೂದಿ ಧರ್ಮದಲ್ಲಿ ಒಂದು ಕ್ರಾಂತಿಕಾರಿಗಳ ಹರಿವು ಇದೆ. ಅದು ಹಸೀದಿ ರಹಸ್ಯವಾದಿಗಳೆಂಬ ತುಂಬಾ ಸಣ್ಣ ಗುಂಪು. ತುಂಬಾ ಸಂಪ್ರದಾಯ ಸಂಪ್ರದಾಯವಾದಿ ಜ್ಯೂಗಳು ಹಸೀದಿಗಳನ್ನು ಧಾರ್ಮಿಕರು ಎಂದು ಸಹ ಪರಿಗಣಿಸುವುದಿಲ್ಲ. ಆದರೆ ನನಗೆ ತಿಳಿದಿರುವಂತೆ ಯಹೂದಿ ಸಂಸ್ಕೃತಿಯಲ್ಲೇ ಹಸೀದಿಗಳಷ್ಟು ಧಾರ್ಮಿಕರು ಯಾರೂ ಇಲ್ಲ. ಅವರು ಮಾತ್ರವೇ ಹಾಡುತ್ತಾ ನರ್ತಿಸುತ್ತಾ ಪ್ರೇಮದಿಂದ ಸಂಗೀತವನ್ನು ನುಡಿಸುತ್ತಾರೆ. ಅತ್ಯಾನಂದದಲ್ಲಿ ಮುಳುಗೇಳುವ ಇವರು ಯಹೂದಿ ಧರ್ಮವನ್ನು ತಮ್ಮ ಆನಂದ ಸಂಭ್ರಮದ ಅನುಭವದ ಮೂಲಕ ವಿವರಿಸುತ್ತಾರೆ. ದೇವರು ನಾಶ ಮಾಡುತ್ತಾನೆ ಎಂಬುದನ್ನು ಈ ಹಸೀದಿಗಳು ಒಪ್ಪಲಾರರು. ಸರ್ವಾಂತರ್ಯಾಮಿಯಾದ ಸರ್ವಶಕ್ತನಾದ ಭಗವಂತ ಆ ಜನರನ್ನು ಸುಲಭದಲ್ಲಿ ಬದಲಿಸಬಹುದಿತ್ತು. ದೇವರು ಇಡೀ ವಿಶ್ವವನ್ನು ಸೃಷ್ಟಿಸಬಲ್ಲವನಾದರೆ ಈ ಎರಡು ನಗರಗಳನ್ನು, ಅಲ್ಲಿನ ಜನರ ವಿಚಿತ್ರ ಕಾಮಕೇಳಿಯನ್ನು ಬದಲಿಸಲಾರನೆ? ಆಗ ಸರ್ವನಾಶ ಮತ್ತು ಮೃತ್ಯುವಿಗೆ ಮೊರೆ ಹೋಗಬೇಕೆ? ಆತ ಆ ಎರಡು ನಗರಗಳಿಗೂ ತಂದೆಯೇ. ಆತನಿಗೆ ಎಲ್ಲ ಅಧಿಕಾರಗಳು ಶಕ್ತಿಯೂ ಇರುವಾಗ, ಇಡೀ ವಿಶ್ವವನ್ನೇ ಸೃಷ್ಟಿಸುವ ಶಕ್ತಿ ಇರುವಾಗ ಯಕ್ಕಶ್ಚಿತ್ ಎರಡು ನಗರಗಳನ್ನು ಬದಲಿಸಲು ಸಾಧ್ಯವಿಲ್ಲವೇ? ಹಸೀದರು ಆ ಕಥೆಯನ್ನೇ ಬದಲಿಸಿಬಿಟ್ಟಿದ್ದಾರೆ. ಬದಲಾದ ಈ ಕಥೆ ನನಗೆ ತುಂಬಾ ಪ್ರಿಯವಾದುದು. ಆದರೆ ಈ ಬದಲಾದ ಕಥೆ ಯಹೂದಿಗಳ ಧರ್ಮಗ್ರಂಥದಲ್ಲಿ ಇಲ್ಲ. ಯಹೂದಿಗಳು ಎಂದಿಗೂ ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ಆದರೆ ನಾನು ಒಂದೇ ಬಾರಿಗೆ ಅವೆರಡನ್ನು ಒಪ್ಪಿಕೊಂಡು ಬಿಟ್ಟಿದ್ದೇನೆ. ಯಾರು ಅದನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅವರ ಮೇಲೆ ಅದು ಪ್ರಚಂಡ ಪರಿಣಾಮವನ್ನು ಬೀರುತ್ತದೆ. ಯಹೂದಿಗಳ ಕಥೆಯಂತೆ ದೇವರು ಸೋಡೋಮ್ ಮತ್ತು ಗೋಮರಾಹ್ ನಗರಗಳನ್ನು ನಾಶ ಮಾಡಲು ನಿಶ್ಚಯಿಸುತ್ತಾನೆ. ಆಗ ಒಬ್ಬ ಹಸೀದಿ ರಹಸ್ಯವಾದಿ ದೇವರಲ್ಲಿ ಹೋಗಿ ಕೇಳುತ್ತಾನೆ, ನೀನು ನಿಶ್ಚಯ ಮಾಡಿರುವೆಯಾ? ದೇವರು ಹೇಳುತ್ತಾನೆ, ನಾನು ಖಂಡಿತವಾಗಿಯೂ ನಿಶ್ಚಯಿಸಿರುವೆ. ಈ ಜನರನ್ನು ನಾನು ಪೂರ್ತಿಯಾಗಿ ನಾಶ ಮಾಡುವೆ.
ಆಗ ಆ ಹಸೀದಿ ರಹಸ್ಯವಾದಿ ಹೇಳುತ್ತಾನೆ, ಆದರೆ ನನ್ನದೊಂದು ಪ್ರಶ್ನೆಯಿದೆ. ಒಂದು ವೇಳೆ ಅವರಲ್ಲಿ ಇನ್ನೂರು ಮಂದಿ, ಪ್ರತಿ ನಗರದಲ್ಲಿ ನೂರರಂತೆ ಒಳ್ಳೆಯ ವ್ಯಕ್ತಿಗಳಿದ್ದು, ಅವರು ನಿಜವಾದ ಅರ್ಥದಲ್ಲಿ ಧಾರ್ಮಿಕರಾಗಿದ್ದು ಅರಿವನ್ನು ಪಡೆದಿದ್ದಲ್ಲಿ, ಆಗಲೂ ಈ ಎರಡು ನಗರಗಳನ್ನು ನಾಶ ಮಾಡುವೆಯಾ? ಆಗ ಆ ಇನ್ನೂರು ಜನರು ಉಳಿದವರೊಂದಿಗೆ ನಾಶವಾಗಿ ಹೋಗುತ್ತಾರೆ. ಆ ವಿಚಿತ್ರ ಕಾಮಿಗಳ ಕುರಿತು ನೀನು ವಹಿಸುತ್ತಿರುವಷ್ಟು ಕಾಳಜಿ ಈ ಅರಿವಿನಿಂದ ವಿಕಸಿತರಾದ ವ್ಯಕ್ತಿಗಳ ಕಡೆಗೆ ನಿನಗೆ ಇರುವಂತೆ ನನಗೆ ಕಾಣುತ್ತಿಲ್ಲ. ಈಗ ದೇವರಿಗೂ ಯೋಚನೆ ಮಾಡುವಂತಾಯಿತು. ಆತನ ವಾದದಲ್ಲೂ ಅರ್ಥವಿದೆ. ಅರಿವು ಮೂಡಿದವರನ್ನು, ಆಧ್ಯಾತ್ಮಿಕ ವ್ಯಕ್ತಿಗಳನ್ನು, ಒಳ್ಳೆಯ ವ್ಯಕ್ತಿಗಳನ್ನು ದೇವರು ಹೇಗೆ ನಾಶ ಮಾಡಲು ಸಾಧ್ಯ? ಕೊನೆಗೆ ದೇವರು ಹೇಳುತ್ತಾನೆ, ನೀನು ಆ ಎರಡು ನಗರಗಳಲ್ಲಿ ಅರಿವು ಮೂಡಿದ ಸಂಬುದ್ಧರಾದ ಇನ್ನೂರು ಮಂದಿ ಇದ್ದಾರೆ ಎಂಬುದನ್ನು ಸಾಧಿಸಿ ತೋರಿಸು. ಆಗ ನಾನು ಆ ನಗರಗಳನ್ನು ನಾಶ ಮಾಡುವುದಿಲ್ಲ. ಅವರನ್ನು ಹೇಗೆ ತಾನೇ ನಾಶ ಮಾಡಲು ಸಾಧ್ಯ? ಹಸೀದಿಗಳು ತುಂಬಾ ಸುಂದರ ವ್ಯಕ್ತಿಗಳು. ಅವರ ಹಾಸ್ಯ ಪ್ರಜ್ಞೆಯು ಅದ್ಭುತ. ಆ ಹಸೀದಿ ರಹಸ್ಯವಾದಿ ಹೇಳುತ್ತಾನೆ, ನಾನೊಂದು ವೇಳೆ ಇನ್ನೂರು ಮಂದಿಯನ್ನು ತೋರಿಸಲಾಗದೆ ಕೇವಲ ಇಪ್ಪತ್ತು ಮಂದಿ ಸಂಬುದ್ಧರನ್ನು ಆ ಎರಡು ನಗರಗಳಲ್ಲಿ ತೋರಿಸಿದರೆ ಆಗಲೂ ನಾಶ ಮಾಡುವೆಯಾ? ಏಕೆಂದರೆ ಸಂಖ್ಯೆ ಅಷ್ಟೊಂದು ಮುಖ್ಯವೇ? ನೀನು ಅವರನ್ನು ಗುಣಾತ್ಮಕವಾಗಿ ನೋಡುವೆಯೋ ಇಲ್ಲವೇ ಸಂಖ್ಯೆಯ ದೃಷ್ಟಿಯಿಂದ ನೋಡುವೆಯೋ? ದೇವರಿಗೂ ಆ ವ್ಯಕ್ತಿಯೊಡನೆ ವಾದದಲ್ಲಿ ಏನು ಉತ್ತರಿಸುವುದು ಎಂದು ತಿಳಿಯಲಿಲ್ಲ. ಆತ ಹೇಳಿದ, ಆಯಿತು, ಇಪ್ಪತ್ತು ಜನರನ್ನೇ ತೋರಿಸು. ಆಗ ಹಸೀದ್ ಹೇಳಿದ, ಹಾಗಾದರೆ ಒಂದು ವೇಳೆ ಇಬ್ಬರನ್ನೇ ತೋರಿಸಿದರೆ, ಅಂದರೆ ಒಂದೊಂದು ನಗರದಲ್ಲಿ ಒಬ್ಬೊಬ್ಬರಂತೆ ಇಬ್ಬರನ್ನೇ ತೋರಿಸಿದರೆ? ಆಗ ದೇವರಿಗೂ ಗುಣ ಮತ್ತು ಸಂಖ್ಯೆಯ ವಿಚಾರದಲ್ಲಿ ನಿಜವಾಗಿ ಅರಿವಾಗಿತ್ತು. ಅಲ್ಲಿ ಇಬ್ಬರು ಸಂಬುದ್ಧರಿರಲಿ, ಇಲ್ಲವೇ ಇನ್ನೂರು ಮಂದಿ ಸಂಬುದ್ಧರಿರಲಿ, ಆ ಎರಡು ನಗರಗಳನ್ನು ನಾಶ ಮಾಡುವುದು ಸಾಧ್ಯವಿಲ್ಲ. ಅವರನ್ನು ನಾಶ ಮಾಡುವುದೆಂದರೆ ಅಡಿಪಾಯವನ್ನೇ ನಾಶ ಮಾಡಿದಂತೆ, ಧರ್ಮದ ಅಡಿಪಾಯವೇ ನಾಶವಾದಂತೆ. ಕೊನೆಗೆ ದೇವರು, ಆಯಿತು, ಆ ಇಬ್ಬರನ್ನೇ ತೋರಿಸು ಎಂದ. ಕೊನೆಗೆ ಹಸೀತ್ ಹೇಳಿದ, ವಾಸ್ತವದಲ್ಲಿ ಇರುವುದು ಒಬ್ಬನೇ, ಆದರೆ ಆತ ಆರು ತಿಂಗಳು ಒಂದು ನಗರದಲ್ಲಿ, ಉಳಿದ ಆರು ತಿಂಗಳು ಇನ್ನೊಂದು ನಗರದಲ್ಲಿ ಇರುತ್ತಾನೆ. ಈ ಬಗ್ಗೆ ನೀನೇನು ಹೇಳುವೆ?
ಅಂತೂ ಚೌಕಾಸಿ ಮಾಡಿ ಇನ್ನೂರರಿಂದ ಒಂದಕ್ಕೆ ಇಳಿದು ಬಂದ. ದೇವರು ಹೇಳಿದ, ನನಗೆ ನಿನ್ನ ತರ್ಕ ಅರ್ಥವಾಯಿತು. ಆ ಒಬ್ಬ ವ್ಯಕ್ತಿಯನ್ನೇ ನನ್ನ ಮುಂದೆ ತಂದು ತೋರಿಸು. ಆತ ಹೇಳಿದ, ನಾನೇ ಆ ವ್ಯಕ್ತಿ. ನನ್ನನ್ನು ನೋಡಲಾರೆಯ? ನನ್ನೊಳಗೆ ನೋಡಲಾರೆಯ? ನನ್ನನ್ನು ನಾಶ ಮಾಡುವೆಯಾ? ಏಕೆಂದರೆ ನಾನು ಆರು ತಿಂಗಳು ಸೋಡೋಮ್ನಲ್ಲಿ ಮತ್ತು ಆರು ತಿಂಗಳು ಗೋಮರಾಹ್ನಲ್ಲಿ ಇರುತ್ತೇನೆ. ನಂತರ ದೇವರು ಒಪ್ಪಿಕೊಂಡ, ಹಾಗಿದ್ದರೆ ನಾನು ಸೋಡೋಮ್ ಮತ್ತು ಗೋಮರಾಹ್ ಎರಡು ನಗರಗಳನ್ನು ನಾಶ ಮಾಡುವುದಿಲ್ಲ. ಆದರೆ ಯಹೂದಿಗಳು ಇದನ್ನು ಒಪ್ಪಿಕೊಳ್ಳಲು ತಯಾರಿಲ್ಲ. ಏಕೆಂದರೆ ಇದು ಅವರ ಧರ್ಮ ಗ್ರಂಥದಲ್ಲಿ ಇಲ್ಲ. ಅದು ಹಸೀದಿಗಳ ಬೋಧನೆಯಲ್ಲಿ ಮಾತ್ರ ಇದೆ. ನಾನಂತೂ ಈ ಕಥೆಯನ್ನು ತುಂಬಾ ಮೆಚ್ಚುತ್ತೇನೆ. ಏಕೆಂದರೆ ಇಲ್ಲಿನ ಹಸೀದಿ ರಹಸ್ಯವಾದಿಯು ದೇವರಿಗಿಂತ ತುಂಬಾ ಬುದ್ಧಿವಂತ ಮತ್ತು ಕರುಣಾಮಯಿ ಎಂಬುದನ್ನು ಸಾಬೀತುಪಡಿಸಿದ್ದಾನೆ. ದೇವರು ಸಹ ರಾಜಕಾರಣಿಗಳ ಕೈಯಿಂದ ಈ ಪ್ರಪಂಚವನ್ನು ಉಳಿಸಲಾರ. ಈಗ ನಮಗೆ ಒಬ್ಬ ರಹಸ್ಯವಾದಿಯೇ ಬೇಕು. ಕವಿನ, ಹೀಗೆ ಮಾಡಲು ಸಾಕಷ್ಟು ಸಮಯವಿದೆ. ಇದು ತುಂಬಾ ದೊಡ್ಡ ಸವಾಲೇ ಸರಿ. ಅಂತೆಯೇ ಸಾಹಸಮಯ ಸಂದರ್ಭವೂ ಕೂಡ. ಇಡೀ ಜಗತ್ತು ಆತ್ಮಹತ್ಯೆಯನ್ನು ಎದುರು ನೋಡುತ್ತಿರುವ ಈ ವಿಷಮ ಸಂದರ್ಭದಲ್ಲಿ ಯಾವ ಬುದ್ಧಿಶಕ್ತಿಯ ಬಳಕೆ ಇಲ್ಲದೆ ಇಡೀ ವಿಶ್ವವನ್ನು ನಿಮ್ಮ ವಿಕಸಿತ ಹೃದಯದ ಮೂಲಕ, ಪ್ರೇಮದ ಮೂಲಕ ವಿಶ್ವಾಸಕ್ಕೆ ತೆಗೆದುಕೊಂಡು ಪರಿಸ್ಥಿತಿಯ ಅರಿವು ಮೂಡಿಸಿ ಹಳೆಯ ಪ್ರಪಂಚವನ್ನು ನಷ್ಟ ಮಾಡಿ ಹೊಸ ನೈತಿಕ ಮೌಲ್ಯಗಳುಳ್ಳ ಹೊಸ ಪ್ರಪಂಚವನ್ನು ಸೃಷ್ಟಿಸುವುದು ಸಾಹಸವೇ. ಇಂತಹ ಅದ್ಭುತ ಅವಕಾಶ ಇನ್ನೆಂದಿಗೂ ಸಿಗುವುದಿಲ್ಲ. ಹಿಂದೆಂದೂ ಇಂತಹ ಅವಕಾಶ ಯಾರಿಗೂ ಸಿಕ್ಕಿರಲಿಲ್ಲ. ಅದನ್ನು ಕಳೆದುಕೊಳ್ಳಬೇಡಿ. ಇದೊಂದು ಅತ್ಯಂತ ಸರಳ ವಿಚಾರ. ನೀವು ನಿಮ್ಮಿಂದಲೇ ಇದನ್ನು ಆರಂಭಿಸಬೇಕು. ಅದಕ್ಕಾಗಿ ನೀವು ಏನನ್ನೋ ಮಾಡುವುದು ಬೇಕಿಲ್ಲ ಎಂದಲ್ಲ. ನಾನು ಹೇಳುತ್ತೇನೆ, ನೀವು ಈಗ ಏನಾದರೂ ಮಾಡಲೇಬೇಕು. ಒಂದು ದೈವಿ ವರ್ಚಸ್ಸು ಆಯಸ್ಕಾಂತೀಯ ಸೆಳೆತದೊಂದಿಗೆ ಜನರ ಹೃದಯವನ್ನು ನಿಮ್ಮತ್ತ ಸೆಳೆಯುವ ಕಾರ್ಯ. ಒಂದು ಕವನ ಹಾಡಿನಿಂದ ಜನರು ತಮಗೆ ತಿಳಿಯದೆ ಅದರ ಪ್ರಭಾವಕ್ಕೆ ಒಳಗಾಗುವಂತೆ, ಒಂದು ನರ್ತನ, ಜನರು ಮರೆತೇ ಬಿಟ್ಟಿರುವ ನರ್ತನ, ಇದ್ದಕ್ಕಿದ್ದಂತೆ ಅವರ ಕಾಲುಗಳಲ್ಲಿ ಶಕ್ತಿ ತುಂಬಿದಂತೆ ಅವರು ನಿಮ್ಮೊಡನೆ ನರ್ತನದಲ್ಲಿ ಸೇರಿಕೊಳ್ಳುವಂತೆ. ಹೀಗೆ ನಾವು ರಾಜಕಾರಣಿಗಳು ಅಥವಾ ಅವರ ಅಣ್ವಸ್ತ್ರಗಳನ್ನು ವಿರೋಧಿಸುತ್ತಿಲ್ಲ. ಅಲ್ಲೊಂದು ಸರಿಸಮ ತೂಗುವ ಹೆಚ್ಚು ಶಕ್ತಿಯುತವಾದ ಸಮತೋಲನ ಉಂಟು ಮಾಡುವ ಶಕ್ತಿಯನ್ನು ರೂಪಿಸುತ್ತಿದ್ದೇವೆ. ಒಂದು ಬಾರಿ ಜನರು ತಾವು ದೀರ್ಘಕಾಲದಿಂದ ಮರೆತಿರುವ ಬದುಕಿನ ರುಚಿಯನ್ನು ಅರಿತರೆ ಅವರು ತಾವಾಗಿಯೇ ತಮ್ಮ ಬೆಂಬಲ ಹಿಂದಕ್ಕೆ ಪಡೆಯುವರು. ಈ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿದೆ.
ವಿಯೆಟ್ನಾಂ ಯುದ್ಧದಲ್ಲಿ ಸುಮಾರು ಶೇಕಡ ಮೂವತ್ತರಷ್ಟು ಸೈನಿಕರು ತಮ್ಮ ಶಸ್ತ್ರಾಸ್ತ್ರ ಬಳಸಲು ನಿರಾಕರಿಸಿದರು. ಅಮೆರಿಕ ಸರ್ಕಾರಕ್ಕೆ ಏನು ಮಾಡಬೇಕೆಂದು ತೋಚಲಿಲ್ಲ. ಸೇನಾ ಜನರಲ್ಗಳಿಗೆ ಏನು ಮಾಡಬೇಕು ತಿಳಿಯಲಿಲ್ಲ. ಹಿಂದೆಂದೂ ಇಂತಹ ಪರಿಸ್ಥಿತಿ ಎದುರಾಗಿರಲಿಲ್ಲ. ಯುದ್ಧ ಭೂಮಿಗೆ ಸೈನಿಕರು ಕಾದಾಡಲು ಹೋಗುತ್ತಾರೆ. ಆದರೆ ವಿಯೆಟ್ನಾಂನ ಸ್ಥಿತಿ ಸ್ಪಷ್ಟವಾಗಿತ್ತು. ಅಮೆರಿಕ ಅಲ್ಲಿ ಮಾಡುತ್ತಿದ್ದುದು ಮೂರ್ಖತನದ ಕಾರ್ಯವಾಗಿತ್ತು. ತನ್ನ ವಿರುದ್ಧ ಏನೂ ಮಾಡದ ಅಲ್ಲಿನ ಬಡ ಜನತೆಯನ್ನು ಅಮೆರಿಕಾವು ನಿರ್ದಯವಾಗಿ ಹತ್ತಿಕ್ಕುತ್ತಿತ್ತು. ಅಲ್ಲಿಗೆ ಯುದ್ಧಕ್ಕೆ ಹೋದವರು ಯುವ ಸೈನಿಕರು. ಅವರಿಗೆ ಅಲ್ಲಿನ ಅರ್ಥಹೀನತೆ ಅರ್ಥವಾಗಿತ್ತು. ಅವರನ್ನೇಕೆ ಕೊಲ್ಲಬೇಕು? ತಮ್ಮ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವವರು, ಹೆಂಗಸರು, ಮಕ್ಕಳು, ಇವರನ್ನೆಲ್ಲ ಏಕೆ ಕೊಲ್ಲಬೇಕು? ಅವರು ಅವರು ಯುದ್ಧ ಮಾಡುತ್ತಲೂ ಇಲ್ಲ. ಅವರಿಂದ ಅಮೆರಿಕಕ್ಕೆ ಯಾವ ತೊಂದರೆಯೂ ಇಲ್ಲ. ಶೇಕಡ ಮೂವತ್ತರಷ್ಟು ಸೈನಿಕರು ದಿನವೂ ತಮ್ಮ ಬಂದೂಕುಗಳೊಂದಿಗೆ ಯುದ್ಧಭೂಮಿಗೆ ಹೋಗಿ ಒಂದೇ ಒಂದು ಬಾರಿಯೂ ಬಂದೂಕನ್ನು ಉಪಯೋಗಿಸದೆ ಹಾಗೆ ಮರಳುತ್ತಿದ್ದರು. ಈ ಮೂವತ್ತರಷ್ಟು ಮಂದಿ ಮಹಾನುಭಾವರು ದಾರಿ ತೋರಿಸಿದ್ದರು. ಈ ಮೂವತ್ತರಷ್ಟು ಮಂದಿ ಸೈನಿಕರು ಮಾಡಿದ್ದನ್ನು ಎಲ್ಲ ನೂರರಷ್ಟು ಸೈನಿಕರು ಏಕೆ ಮಾಡಲಿಲ್ಲ? ವಿಯೆಟ್ನಾಂ ಯುದ್ಧ ಎಲ್ಲ ಜೀವ ಜಗತ್ತನ್ನೇನೂ ನಾಶ ಮಾಡುತ್ತಿರಲಿಲ್ಲ. ಸೈನಿಕರಲ್ಲಿ ಅರಿವು ಮೂಡಿಸಬೇಕು. ಇಡೀ ವಿಶ್ವದಾದ್ಯಂತ ಪ್ರತಿಯೊಬ್ಬರಿಗೂ ಎಚ್ಚರಿಕೆಯ ಸೂಚನೆ ನೀಡುತ್ತಾ ರಾಜಕಾರಣಿಗಳಿಗೆ ಹುಚ್ಚು ಹಿಡಿದಿದೆ, ನಾವೀಗ ಅವರಿಗೆ ನೀಡಿರುವ ಬೆಂಬಲ ಹಿಂದಕ್ಕೆ ಪಡೆಯಲೇಬೇಕು ಎಂಬ ವಾತಾವರಣ ಕಲ್ಪಿಸಬೇಕು. ಒಂದು ಬಾರಿ ಯೋಚಿಸಿ ನೋಡಿ, ಸೈನಿಕರು ಸುಮ್ಮನೆ ಮುಂಚೂಣಿಯವರೆಗೆ ಸಾಗಿ ವೈರಿ ಪಡೆಯವರನ್ನು ಮುಖಾಮುಖಿ ಭೇಟಿ ಮಾಡಿ ಎರಡೂ ಕಡೆಯವರು ಒಂದು ಸುಂದರ ನೃತ್ಯವನ್ನು ಮಾಡಿ ನಂತರ ನಗುನಗುತ್ತಾ ತಮ್ಮ ಮನೆಗಳಿಗೆ ವಾಪಸ್ಸಾದರೆ ರಾಜಕಾರಣಿಗಳಿಂದ ಏನು ತಾನೇ ಮಾಡಲು ಸಾಧ್ಯ? ಅವರು ಒಬ್ಬ ಸೈನಿಕನನ್ನು ಕೋರ್ಟ್ ಮಾರ್ಷಲ್ ಮಾಡಬಹುದು, ಆದರೆ ಎಲ್ಲ ಸೈನಿಕರನ್ನು ಕೋರ್ಟ್ ಮಾರ್ಷಲ್ ಮಾಡಲು ಸಾಧ್ಯವಿಲ್ಲ. ಅಷ್ಟಕ್ಕೂ ಅವರನ್ನು ಕೋರ್ಟ್ ಮಾರ್ಷಲ್ ಮಾಡುವವರು ಯಾರು? ಅವರ ಜನರಲ್ಗಳು ನರ್ತನದಲ್ಲಿ ಭಾಗಿಯಾಗಿದ್ದರಲ್ಲ. ಒಂದು ಸಾಹಸಮಯ ಸಂದರ್ಭ ನಮಗೆ ಸನ್ನಿಹಿತವಾಗುತ್ತಿದೆ. ಅದರಲ್ಲಿ ಹೆದರುವಂತಹುದು ಏನೂ ಇಲ್ಲ. ನೀವು ಅದನ್ನು ತಡೆಯಲು ಏನೂ ಮಾಡಲು ಸಾಧ್ಯವಿಲ್ಲ. ಆದರೆ ನೀವು ಎಂತಹ ಸ್ಥಿತಿಯಲ್ಲಿ ಇರುವಿರೆಂದರೆ ನಿಮ್ಮ ಇರುವಿಕೆಯೇ ನಿಮ್ಮ ಇರುವಿಕೆಯೇ ನಿಮ್ಮ ಅಸ್ತಿತ್ವವೇ ಅದನ್ನು ತಡೆಹಿಡಿದು ನಿವಾರಿಸುವುದು. ಇದು ಮನುಕುಲದ ವಿನಾಶ ಕಾಲದಲ್ಲಿ ನಾನೇನು ಮಾಡಬಹುದು ಎಂಬ ಪ್ರಶ್ನೆಗೆ ಓಶೋರವರು ನೀಡಿರುವ ಉತ್ತರವಾಗಿದೆ. ಜೈ ಓಶೋ, ಜೈ ಜೈ ಓಶೋ.